ಭಾಸ್ಕರ್ ಪ್ರಸಾದ್ ಅಂತ ಅಹಿಂದ ಸಂಘಟನೆಗಳ ಒಕ್ಕೂಟದ ನಾನು ಕೂಡ ಒಬ್ಬ ರಾಜ್ಯ ಸಂಚಾಲಕ. ಈಗ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, BJP ಸರ್ಕಾರದ 22 ಇಲಾಖೆಗಳ ಹಗರಣಗಳನ್ನ ನಾವು ತನಿಖೆಗೊಳಪಡಿಸ್ತಾ ಇದ್ದೀವಿ ಅಂತ. ನಾನು ಈ ಮೂಲಕ ಕೇಳೋದಂತಂದರೆ, ನಿಮ್ಮ ಕಣ್ಣಿಗೆ ಕಾಣುವ ಹಾಗೆ 796 ಕೋಟಿ ರೂಪಾಯಿ ಹಗರಣ ಕಾಣ್ತಾ ಇದೆ KPTCLದು ಏನು ನಡೀತಾ ಇದೆಯಲ್ಲ ಇದರಲ್ಲಿ 796 ಕೋಟಿ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಇಲ್ಲಿದ್ದಾವೆ. ಸೊ ಮಾಧ್ಯಮಗಳ ಮೂಲಕ ನಿಮ್ಮ ಗಮನಕ್ಕೆ ಬರ್ತದೆ. ಯಾಕಂದರೆ ಸರ್ಕಾರಕ್ಕೆ ವರದಿಗಳನ್ನ ಕೊಡೋದಕ್ಕೆ ಆಂತರಿಕ ಭದ್ರತಾ ಇಲಾಖೆ ಇರ್ತದೆ, ಸುದ್ದಿ ಏನು ನಿಮ್ಮ ನ್ಯೂಸ್ಗಳನ್ನ ಕೊಡೋದಕ್ಕೆ ನಿಮ್ಮ ಪೊಲೀಸ್ ಇಲಾಖೆ ಇದೆ, SB report ಎಲ್ಲವೂ ಇದೆ. ಇದೆಲ್ಲದ್ರ ಮೂಲಕ ನಿಮ್ಗೆ ನಿಮ್ಮ ಸರ್ಕಾರದ ಸೆಕ್ರೆಟರಿಗಳಿಗೆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ತಲುಪುತ್ತೆ. ನೀವು ತುಂಬ ಪ್ರಾಮಾಣಿಕವಾಗಿ ಅಂತ ಹೇಳ್ಕೊಳ್ಳುವಂತಹ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಕೇಳುವಂಥದ್ದು BJP ಸರ್ಕಾರದ ಹಗರಣ ಅಲ್ವಾ? ಇದು ಕೂಡ ಒಂದು ವರ್ಷ ಕೆಳಗಡೆಯಿಂದನೂ ಹಾಕೊಂಡು ಬಂದಿರೋದು, BJP ಸರ್ಕಾರ ಇದ್ದಾಗಲೇ ಆಗಿರೋದು ಹಗರಣಗಳು ಇದರಲ್ಲಿ ಸೇರ್ಕೊಳ್ತದೆ. ನೀವು ಯಾಕೆ BJP ವಿರುದ್ಧದ ಸರ್ಕಾರದಲ್ಲಿ ನಡೆದಿರುವಂಥ ಈ ಹಗರಣಗಳನ್ನ ಕೈಗೆತ್ಕೊಳ್ಳೋದಕ್ಕೆ ನೀವು ಯಾಕೆ ಹೆದರ್ಕತ್ತೀರಾ? ನಿಮ್ಗೇನು ಭಯಾನ? ನಿಮ್ಗೆ ಯಾರ್ದಾರು ಹೊಡಿತಾರೆ ಗಿಡಿತಾರೆ ಏನೋ ಭಯಾನ ಮುಖ್ಯಮಂತ್ರಿಗೆ? ಇಲ್ವಲ್ಲ, ಆ ಥರ ಆಗೋದಿಲ್ಲಲ್ಲ. ಸುಮ್ಮನೆ ತನ್ನ ಮೇಲಿನ ಆರೋಪವನ್ನು ತಪ್ಪಿಸ್ಕೊಳ್ಳೋದಕ್ಕೆ ಹೇಗೆ ತಾವೆಲ್ಲ ಡಬಲ್ ಗೇಮ್ ಮಾಡ್ತೀರಿ ಮುಖ್ಯಮಂತ್ರಿಗಳೇ? ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ನೀವು ಇದನ್ನು ತನಿಖೆಗೆ ಒಳಪಡಿಸಿ. ನಾವು CBI demand ಮಾಡ್ತೀವಿ. ಅಟ್ಲೀಸ್ಟ್ ನಿಮಗೆ ಈ ರಾಜ್ಯ ಸರ್ಕಾರದ ಪೊಲೀಸ್ನವ್ರ ಮೇಲೆ ಆದರೂ ನಿಮಗೆ ನಂಬಿಕೆ ಇರ್ತದಲ್ವಾ, ನೀವು ಆ ಪೊಲೀಸ್ನವ್ರ ಮೂಲಕ ಒಂದು ತನಿಖೆಗೆ ಒಳಪಡಿಸಿ ಅಂತಂದರೆ, ರಾಜ್ಯಪಾಲರಿಂದ ಹೋಗಿದೆ ಲೆಟ್ರು, ಸಂಬಂಧಪಟ್ಟಂತಹ ಮಿನಿಸ್ಟ್ರಿಗೆ ನಾವು ಕೊಟ್ಟಿದ್ದೀವಿ. ಒಂದಲ್ಲ ಎರಡಲ್ಲ, ಬರೀ KPTCL ಮಾತ್ರ ಹಗರಣ ಅಲ್ಲ, ಎಲ್ಲ ಇಲಾಖೆಗಳು ನಿಮ್ಗೆ ಗೊತ್ತು, ಮಾಧ್ಯಮಕ್ಕೆ ನಾನು ಹೇಳಬೇಕಾಗಿಲ್ಲ. ಮುಡಾದಲ್ಲಿ 5,000 ಕೋಟಿ ಹಗರಣ, ಆಮೇಲೆ SC ST ನಿಗಮದಲ್ಲಿ SCPTSP ಹಗರಣದ ನಿಗಮ ಅದರಲ್ಲಿ ಹಗರಣ, ಮತ್ತು Valmiki ಅಭಿವೃದ್ಧಿ ನಿಗಮದ್ದು ಅದು ಹಗರಣ, KIADB ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ, ಅದರೆಲ್ಲ ದಾಖಲೆಗಳಿಟ್ಟು ಮಾತಾಡ್ತು ಅಂತಂದರೆ ಅದು ತುಂಬ ದೊಡ್ಡದಾಗುತ್ತೆ.
SCPTS Valmiki.
ಮತ್ತು BDAದಲ್ಲಂತೂ ಅದು ಹಗರಣಗಳ ಕೊಂಪೆ, ಅಲ್ಲಿ ದೊಡ್ಡ ದೊಡ್ಡ ಹಗರಣಗಳೇ ಸೇರ್ಕೊಂಡಿದ್ದಾವೆ. ಎಲ್ಲ ದಾಖಲೆಗಳು ಸಮೇತವಾಗಿ ಇದುವರೆಗೂ ಸಾಕಷ್ಟು ಕಂಪ್ಲೇಂಟ್ಗಳನ್ನ ಮಾಡಿದ್ರು ಕೂಡ ನಿಮ್ಮ ಇಲಾಖೆ ಅಧಿಕಾರಿಗಳು ಒಂದು ಕ್ರಮನೂ ತಗೊಳ್ಳಲ್ಲ ಅಂತಂದರೆ ನೀವು ಸರ್ಕಾರ ನಡೆಸೋಕೆ ಲಾಯಕರ. ಸುಮ್ಮನೆ ನೀವು ಸರ್ಕಾರದ ಸಾಮಾನ್ಯ ಜನರ ಹಣವನ್ನು ಹಿಂಗೆ ಪೋಲ್ ಮಾಡಿ ನಿಮ್ಮ ಬೊಜ್ಜು ಬೆಳೆಸ್ಕೊಂಡು ಓಡಾಡೋದು ಬದಲು ನೀವೆಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದು ಒಳ್ಳೇದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಭಾಳ ತಿಂಗಳಿಂದ ಪೇಮೆಂಟಿಗೆ ಕಾಯ್ತಾ ಇರ್ತಾರೆ, ಅವ್ರಿಗೆ ಪೇಮೆಂಟ್ ಕೊಡೋದಿಲ್ಲ. ಯಾಕೆಂದರೆ ಅವರು ಕಮಿಷನ್ ಲಂಚ ಕೊಡೋದಿಲ್ಲ. ಯಾರು 2.5% ಯಾವ ರೀತಿ ಸ್ಪ್ಲಿಟ್ ಮಾಡಿದ್ದಾರೆ ಅಂದರೆ, ವ್ಯವಸ್ಥಾಪಕ ನಿರ್ದೇಶಕರಿಗೆ 1% ದುಡ್ಡು ಹೋಗ್ಬೇಕಂತೆ. ಇವರ ಒಂದು ಅಧಿಕಾರಿ ಇದ್ದಾರಲ್ಲ, ಯಾರು ಕಪೂರ್ ಲಿಂಗ ಏನೋ ಅಧಿಕಾರಿ ಮೇಲೆ ಆಪಾದನೆ ಮಾಡ್ತಾ ಇದ್ದೀನಲ್ಲ, ಅವ್ರು 1%. ಈ ಫಂಡನ್ನು ತರಿಸ್ಕೊಡೋಕೆ ಸರ್ಕಾರದಿಂದ 0.5% ಕೊಡಬೇಕಂತೆ. ಎಷ್ಟೋ ಗುತ್ತಿಗೆದಾರರು ಭಾಳ ಬೇಸತ್ತು ನನ್ನಲ್ಲೂ ಕೂಡ ಮಾಹಿತಿ ಹಂಚ್ಕೊಂಡಿದ್ದಾರೆ ಈ ವಿಚಾರವಾಗಿ ಬಂದು. ಈ ವಿಚಾರವಾಗಿ ನಾವು ದಾಖಲೆಗಳನ್ನು ಕಲೆಕ್ಟ್ ಮಾಡೋದಕ್ಕೆ ಮಾಹಿತಿ ಹಕ್ಕಲಾಡಿ ಅರ್ಜಿ ಹಾಕಿದಾಗ ಯಾವ ಥರ ಹೇಳಿಕೆ ಕೊಡ್ತಾರೆ ಅಂದರೆ ಮಾಹಿತಿ ಕೊಡೋಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಅಲ್ಲಿ ಮಾಹಿತಿ ಅಧಿಕಾರಿಯವರಿಗೂ ಅಷ್ಟೇ, ಆ ಒಂದು ಮೇಲ್ಮನೆ ಪ್ರಾಧಿಕಾರದವ್ರಿಗೂ ಅಷ್ಟೇ ಮಾಹಿತಿ ಕೊಡಬೇಡಿ ಅಂತ ತಾಕೀತು ಮಾಡುವಂಥ ಪ್ರಯತ್ನ ಕೂಡ ಅಲ್ಲಿ ನಡೆದಿದೆ. ಇವರು ಸೀನಿಯಾರಿಟಿ ಪೇಮೆಂಟ್ ಮಾಡದೆ, ಉದಾಹರಣೆಯಾಗಿ ಒಂದು ನಾನು ಎಕ್ಸಾಂಪಲ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯೂನಿವರ್ಸಲ್ ಕೇಬಲ್ ಲಿಮಿಟೆಡ್ ಅನ್ನೋ ಒಂದು ಫೆಬ್ರವರಿ 24ರಲ್ಲಿ 796 ಕೋಟಿ ಪೇಮೆಂಟ್ ಆಗಿದೆ. ಡಿವಿಷನ್ನಿಂದ ಇಲ್ಲಿಗೆ ಬರೋದಕ್ಕೆ ಬಂದು ಎರಡೇ ದಿನದಲ್ಲಿ ಪೇಮೆಂಟ್ ಆಗಿದೆ. ಇದು ಯಾವ ರೀತಿ ಸಾಧ್ಯ? ಯಾಕೆಂದರೆ ಒಂದು ಬಿಲ್ ಬಂತು ಅಂದರೆ ಅದನ್ನು ಅಕೌಂಟ್ ಸೆಕ್ಷನಿಗೆ ಹೋಗಬೇಕು, ಅಕೌಂಟ್ ಸೆಕ್ಷನಲ್ಲಿ ಅದು ಸ್ಕ್ರೂಟಿನಿ ಆಗಬೇಕು, ಅದಕ್ಕೆ ಫಸ್ಟು ಪ್ರತಿಯೊಂದು GST, income tax reduction ಆಗಬೇಕು, ಐಟಮ್ ವೈಸ್ ಚೆಕ್ ಮಾಡಬೇಕು. ಈತ 2.5% ದುಡ್ಡು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಹತ್ರ ದಾಖಲೆಗಳು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇವ್ನು ಕೊಟ್ಟಿದ್ದ ತಕ್ಷಣ ಇವನಿಗೆ ಪೇಮೆಂಟ್ ಯಾವ ರೀತಿ ಆಯಿತು? ಕೇವಲ 1ರಿಂದ 2 ದಿನದಲ್ಲಿ ಚೆಕ್ ಪೇಮೆಂಟ್ ಆಗಿದೆ 796 ಕೋಟಿ. ಇಲ್ಲಿ KRCಯಿಂದ ಸರಿಯಾಗಿ ಅನುಮೋದನೆ ತಗೊಳ್ಳೋದಿಲ್ಲ, ಅನಾವಶ್ಯಕ ಟೆಂಡರ್ ಕಾಮಗಾರಿ ಕರೀತಾರೆ. ಹಲವಾರು ವರ್ಷದಿಂದ ಕರೆದ ಟೆಂಡರ್ ಕಾಮಗಾರಿಗಳು ಇವತ್ತಿಗೂ ಕೂಡ ಕಂಪ್ಲೀಟ್ ಆಗಿಲ್ಲ. ಈ ದುರಂತ ಏನು ಅಂತ ಅಂದರೆ, ಈ KTTP ಆ್ಯಕ್ಟನ್ನು ವೈಲೇಷನ್ಸ್ ಮಾಡ್ತಿರೋದನ್ನು ಎಷ್ಟು ದೊಡ್ಡ ಮಟ್ಟದಲ್ಲಿ ಹಗರಣ ನಡೀತಿದೆ ಅಂದರೆ, ಒಂದು ಬೋರ್ಡ್ ಮೀಟಿಂಗ್ ಮಾಡ್ತಾರೆ ಇಲ್ಲಿ. ಆ ಮೀಟಿಂಗಲ್ಲಿ ಒಂದು 4-5 ಜನ ಕಾಂಟ್ರಾಕ್ಟು ಕರ್ಸ್ಕೊಂತಾರೆ. ನಿನಗೆ ಎಷ್ಟು ಪರ್ಸೆಂಟಪ್ಪ, ನಿನಗೆ ಈ ವರ್ಕ್ ಫಿಕ್ಸ್ ಮಾಡ್ಕೊಡ್ತೀವಿ, 5% ಕೊಡು, 10% ಕೊಡು, ಹಾಂ ನಿಂದು ಎಲಿಜಿಬಲ್ ಏನಿದೆ ಟೆಂಡರ್ QR ಅಂತ ಕೇಳ್ತಾರೆ. ಈ KTTP ಆ್ಯಕ್ಟಲ್ಲಿ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ. ಒಬ್ಬ ಗುತ್ತಿಗೆದಾರ ಇಷ್ಟೇ ಕಾಮಗಾರಿ ಮಾಡಿರಬೇಕು, ಇಷ್ಟೇ ರೀತಿ ಒಂದು ಟರ್ನ್ ಓವರ್ ಇರಬೇಕು, ಇಷ್ಟೇ ಒಂದು ಮ್ಯಾಟ್ ಕ್ಯಾಲ್ಕುಲೇಷನ್ ಬರಬೇಕು ಅಂತಿರುತ್ತೆ. ಅವನಿಗೆ ತಕ್ಕನಂಗೆ QRಗಳನ್ನು ಚೇಂಜ್ ಮಾಡೋದು. ಇದಕ್ಕೆ ಉದಾಹರಣೆಯಾಗಿ 3,000 ಕೋಟಿ ಟೆಂಡರ್ಗಳನ್ನು 147ನೇ ಬೋರ್ಡ್ ಮೀಟಿಂಗಲ್ಲಿ ಅಪ್ರೂವ್ ಮಾಡಿದ್ದಾರೆ. ಸರ್ಕಾರದ ಆದೇಶ ಇರುವುದು 5% ಮೇಲೆ ಹೆಚ್ಚುವರಿ ದರ ಕೊಡಬೇಡಿ ಅಂತ. ಇವರು ಅದರಲ್ಲಿ ಸುಮಾರು 10ರಿಂದ 15% ಗಟ್ಟಲೆ ಯಾವಾಗ ಕೊಟ್ಟಿರೋದ ಮಾಹಿತಿ ಕೂಡ ನನ್ನಲ್ಲಿ ಲಭ್ಯವಾಗ್ತಾ ಇದ್ದಾವೆ. ಈ ಹಣಕಾಸು ವಿಭಾಗದಲ್ಲಿ ಆಗ್ತಿರುವಂಥ ಸೀನಿಯಾರಿಟಿ ಪೇಮೆಂಟ್ ಮಾಡದೆ ಕಮಿಷನ್ ತಗೊಂಡ್ರೆ ಇಂಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ಹಾಗೂ ನಮ್ಮ ಮೇಲಾಧಿಕಾರಿಯವರಿಗೆ ಕೂಡಲೇ ಇದನ್ನು ತನಿಖೆ ಒಳಪಡಿಸಬೇಕು ಅಂತ ಈ ಮೂಲಕ ನಾನು ಕೇಳಿಕೊಂಡು ನನ್ನ.